news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಕೊರಟಗೆರೆ breaking news. ಹೊಳವನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಾಗಿ ತುಮಕೂರು ಕೃಷಿ ಉತ್ಪನ್ನ ಉಪ ಮಾರುಕಟ್ಟೆ ನಿರ್ಮಾಣ ಮಾಡಿಕೊಟ್ಟ ಅಂಗಡಿ ಮಳಿಗೆಗಳಿಗೆ ಮೂಲಸೌಕರ್ಯ ಇಲ್ಲದೆ ಸೊರಗುತ್ತಿರುವ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಎಪಿಎಂಸಿ ಮಾರುಕಟ್ಟೆಯ ಎಪ್ಪತ್ತಕ್ಕೂ ಅಧಿಕ ಅಂಗಡಿಗಳಿಗೆ ಎಳ್ಳು ನೀರು ಬಿಟ್ಟ ಅಧಿಕಾರಿಗಳು. ತುಮಕೂರು ಜಿಲ್ಲೆ ಕೊರಟಗೆರೆ ಹೊಳವನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಾಗಿ ತುಮಕೂರು ಕೃಷಿ ಉತ್ಪನ್ನ ಉಪ ಮಾರುಕಟ್ಟೆ ನಿರ್ಮಾಣ ಮಾಡಿಕೊಟ್ಟ ಅಂಗಡಿ ಮಳಿಗೆಗಳಿಗೆ ಮೂಲಸೌಕರ್ಯ ಇಲ್ಲದೆ ಸೊರಗುತ್ತಿದೆ. ಎರಡು ಸಾವಿರದ ಹದಿನಾರರಲ್ಲಿ ಎಪಿಎಂಸಿ ಮಾರುಕಟ್ಟೆ ಸಮಿತಿ ವತಿಯಿಂದ ಎರಡು ಕೋಟಿ ಹದಿನೈದು ಲಕ್ಷ ರೂಪಾಯಿಯಲ್ಲಿ ಎಪ್ಪತ್ತಕ್ಕೂ ಅಧಿಕ ಅಂಗಡಿ ಮಳಿಗೆಗಳನ್ನ ನಿರ್ಮಾಣ ಮಾಡಿಕೊಟ್ಟರೂ ಗ್ರಾಮ ಪಂಚಾಯಿತಿಯ ಮೂಲ ಸೌಕರ್ಯ ನೀಡುವಲ್ಲಿ ವಿಫಲವಾಗಿದೆ. ಅಂಗಡಿ ಮಳಿಗೆಗಳನ್ನ ಮರು ಟೆಂಡರ್ ಮಾಡದ ಪರಿಣಾಮ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಇದೀಗ ಮಾರ್ಪಟ್ಟಿದೆ. ಕೊರೋನಾ ಸಂದರ್ಭದಲ್ಲಿ ನಿಂತಹ ಶುಕ್ರವಾರದ ಸಂತೆ ಇಲ್ಲಿಯವರೆಗೂ ಹರಾಜು ಪ್ರಕ್ರಿಯೆ ಮಾಡದೆ ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಪಿಎಂಸಿ ಮಾರುಕಟ್ಟೆಯಲ್ಲಿರುವ ಅಂಗಡಿ ಮಳಿಗೆಗಳು ಹಾಗೂ ವಾರದ ಸಂತೆಯನ್ನ ಪ್ರಾರಂಭಿಸುವಂತೆ ಸಾರ್ವಜನಿಕರು ಇದೀಗ ಒತ್ತಾಯಿಸ್ತಾ ಇದ್ದಾರೆ. ವರದಿ ಮುತ್ತುರಾಜ್, ಕೊರಟಗೆರೆ.
ಮೊದಲು ಸಂತೆ ನಡೀತಾ ಇತ್ತು, ವಾರಕ್ಕೊಂದಿನ ಶುಕ್ರವಾರ ಶುಕ್ರವಾರ ಸಂತೆ ನಡೀತಾ ಇತ್ತು. ಈಗ ಆ ಶುಕ್ರವಾರ ಸಂತೆ ನಡೆಯೋದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಕೋವಿಡ್ ಬಂದಾಗಿಂದ ಅದನ್ನು ಮಾಡ್ತಾಯಿಲ್ಲ. ಈ ಅಂಗಡಿ ಮಳಿಗೆಗಳನ್ನ ನೀಟಾಗಿ ಕ್ಲೀನ್ ಮಾಡಿಸಿ ಮೂಲ ಸೌಕ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಮತ್ತೆ ಸಂತೆ ವಾರಕ್ಕೊಂದ್ಸರಿ ಸಂತೆ ನಡೆಯಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಕೇಳ್ಕೊಂತೀವಿ. ಬೆಳೆದ ಅಕ್ಕಪಕ್ಕ ಹಳ್ಳಿಗಳಿಂದ ತರೋ ರೈತರು ತರಕಾರಿ, ಹಣ್ಣು, ಸೊಪ್ಪು, ಕಾಯಿ ಎಲ್ಲ ಮಾರಬೇಕು ಅಂದರೆ ಒಂದು ಸಂತೆ ಬೇಕು. ಆ ಸಂತೆನೇ ಇಲ್ದಾಗ ಅಂದಾಗ ಭಾರಿ ಕಷ್ಟ ಆಗ್ತದೆ ರೈತರಿಗೆ. ಹಂಗಾಗಿ ಮತ್ತೆ ಸಂತೆ ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಹಾಂ, ರೇಣುಕಮ್ಮ.
ನಿಮ್ಮ ಹೆಸರು? ಹಾಂ, ಮಾತಾಡಿ.
ನೋಡಿ ಸರ್, ಈ ಥರ ಮಾಡ್ತಾರೆ.
ಹ್ಮ್
ಹಾಂ, ಇಲ್ಲಿ ಹೆಣ್ಮಕ್ಳು ಮಕ್ಳುಗಳು ಓಡಾಡೋಕ್ಕಾಗಲ್ಲ. ಹಾಂ, ಗಲೀಜು ಅಂದರೆ ಗಲೀಜು, ಅದನ್ನೆಲ್ಲ ತುಳ್ಕೊಂಡು ಓಡಾಡಬೇಕು. ಹಾಂ, ಸ್ಮೆಲ್ಲು ಅಂದರೆ ಸ್ಮೆಲ್ಲು. ಹಾಂ, ಕಾಯಿಲೆ ಕಸಾಲೆ ಬರಲ್ವ ಸರ್ ಇದೆಲ್ಲ ಈ ಥರ ಇದ್ದರೆ?
ಹ್ಮ್
ಹಾಂ, ನೋಡಿ, ನಮಗಂತೂ ಹೇಳಿ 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 ಸಾಕಾಗ್ಬಿಟ್ಟೈತೆ. ನಾವು ಸೋತು ಬಿಟ್ಬಿಟ್ಟಿದ್ದೀವಿ. ಹಂಗಾಗಿ ಇದೇನು ಮಾಡ್ತೀರೋ ನೋಡಿ ಸರ್.
ಏನ್ ಹೇಳ್ತಾರಕ್ಕ ಗ್ರಾಮ ಪಂಚಾಯತಿ ಅವ್ರು ಕೇಳಿದ್ರೆ?
ಏನು ಹೇಳ್ತಾರೆ? ಹೇಳ್ದಾಗ ಆರು ತಿಂಗ್ಳಿಗೋ ಮೂರು ವರ್ಷಕ್ಕೋ ಬರ್ತಾರೆ, ಎತ್ತುತ್ತಾರೆ. ಆರು ತಿಂಗ್ಳಿಗೆ ಒಂದ್ಸತಿ ಬಾಚಿಸ್ತಾರೆ. ಅವ್ರೇನು ಹೇಳ್ತಾರೆ ಗೊತ್ತಾ? ನೀವು ನೋಡ್ಕೊಳ್ರಿ ಅಂತ ಹೇಳ್ತಾರೆ. ನಾವು ನೋಡ್ಕೊಳಕ್ಕ ಸರ್ ಇದಿರೋದು? ಹಾಂ, ನೀವು ಹೇಳ್ರಿ, ಅವ್ರು ಬಂದಾಗ ನೀವು ಹೇಳ್ಬೇಕು, ಭಾಷೆ ಇದು ಮಾಡಬೇಕು, ಗಲಾಟೆ ಮಾಡಬೇಕು ಅಂತಾರೆ. ನಾವು ಇದನ್ನೇ ಕಾಯ್ಕೊಂಡು ಇರೋಕ್ಕಾಗ್ತೈತಾ? ಮನೆಗೆ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ನಾವು ಇದನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ನಮ್ಮ ಮನೇಲಿ ಯಾರು ನೋಡೋರು? ಅದಕ್ಕೆ ನೀವು ನೋಡ್ಕೊಳ್ಬೇಕು, ಬೈಬೇಕು, ಕೇಳಬೇಕು ಅಂತ ಹೇಳ್ತಾರೆ ಸರ್. ದಿನ ದಿನಕ್ಕೆ ಹದಿನಾರು ಜನ ಬಂದು ಹಾಕ್ತಾ ಇರ್ತಾರೆ. ಅವ್ರಿಗೆ ನಾವು ಕಾಯೋಕ್ಕಾಗುತ್ತಾ ಹೇಳಿ? ಆ ಥರ ಮಾಡ್ತಾರೆ. ಅದಕ್ಕೆ ನೀವು ಇದಕ್ಕೇನು ಕ್ರಮ ತಗೊಂತೀರ ತಾಳಿ.
ಅಷ್ಟೇ, ನಾವಿನ್ನೇನು ಮಾಡೋಕ್ಕಾಗಲ್ಲ.
ನಿಮ್ಮ ಹೆಸ್ರಕ್ಕ?
ರೇಣುಕಮ್ಮ.
ಯಾವ ಊರಕ್ಕ?
ಇದೇ ಊರೇ, ಹೊಳವನಹಳ್ಳಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.